ಇದು ನೋಡಿ, ಫ್ರಂಟ್ ಕ್ಯಾಮ್ರಾ ಇಷ್ಟೊಂದು ಕ್ಲಾರಿಟಿ, ಅಷ್ಟೊಂದು ಕ್ಲಾರಿಟಿ ಏನಿಲ್ಲ, ನಾರ್ಮಲ್ ಕ್ಲಾರಿಟಿನೇ ಇರೋದು. ಹೆವಿಯಾಗಿ ಕ್ಯಾಮ್ರಾ ಕ್ಲಾರಿಟಿ ಏನು ಕೂಡ ಇದೆ. ಎಮರ್ಜೆನ್ಸಿ ಪರ್ಪಸ್ಗೆ ನಮಗೆ ರೆಕಾರ್ಡ್ ಮಾಡ್ಕೊಬೋದು. ಇಲ್ಲಿ ನೋಡಿ, Telegram ಇದೆ, ಫೈಲ್ಸ್ ಇದೆ, ಎಲ್ಲನೂ ಇದೆ. ಇಲ್ಲಿ ಇಲ್ಲದೆ ಇರೋದು ಯಾವುದೂ ಇಲ್ಲ. ಸೆಟ್ಟಿಂಗ್ಸ್ಗೆ ಹೋಗ್ಬಿಟ್ಟು ಜಿ ಡೌನ್ಲೋಡ್ ಮಾಡಿದ್ದೆ ನೋಡಿ, ಓಪನ್ ಆಗುತ್ತೆ, ಬಟ್ ಆಡೋಕ್ಕಾಗಲ್ಲ. ಅಷ್ಟು ಕೆಪಾಸಿಟಿ ಇದೆಯಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡೋಕ್ಕೆ ನಾನು ಡೌನ್ಲೋಡ್ ಮಾಡಿರೋದು. ಅಲ್ಲಿ ಇನ್ನೂ ಇರೋದು ಇಲ್ಲಿ ಯೂಸರ್ ಮ್ಯಾನ್ಯಲ್ ಎರಡೆರಡು ಹಾಕಿದಾರಪ್ಪ, ಕನ್ಫ್ಯೂಷನ್ ಆಗ್ಬಿಟ್ಟು. 5G phone ನೋಡಿರ್ತೀರ, 5G ಟ್ಯಾಬ್ಲೆಟ್ಗಳು ನೋಡಿರ್ತೀರ. ಇವಾಗ ಬಂದಿದೆ 5G smart watch ಬಂದಿದೆ. Hey guys, welcome back to my channel. ಇವತ್ತು ನಮ್ಮ ವಿಡಿಯೋದಲ್ಲಿ ಅನ್ಬಾಕ್ಸಿಂಗ್ ವಿಡಿಯೋ, ಅದು ಫಸ್ಟ್ ಟೈಮ್ ಕನ್ನಡದಲ್ಲಿ ಅನ್ಬಾಕ್ಸಿಂಗ್ ವಿಡಿಯೋ ಮಾಡ್ತಾಯಿದ್ದೀನಿ. ನಮಗೆ ಒಂದು ಸ್ಮಾರ್ಟ್ ವಾಚ್ ಬಂದಿದೆ ಅನ್ಬಾಕ್ಸಿಂಗ್ ಮಾಡೋಕ್ಕೆ, ಅದು ಕನ್ನಡದಲ್ಲೇ ಮಾಡ್ತಾಯಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿ. ಕನ್ನಡದವ್ರು ನನಗೆ ಮೆಸೇಜ್ ಮಾಡ್ತಾರೆ, ವೀಡಿಯೋ ಮಾಡೋದು ಕನ್ನಡದಲ್ಲಿ ಮಾಡೋಕ್ಕೆ ಟ್ರೈ ಮಾಡಿ ಟ್ರೈ ಮಾಡಿ ಅಂತ. ಇಷ್ಟ ಕನ್ನಡದಲ್ಲಿ ವೀಡಿಯೋ ಮಾಡೋಕ್ಕೇ. ಸೊ ಬನ್ನಿ ನೋಡೋಣ. ಈ ಒಂದು ಟೈಪ್ ಬಾಕ್ಸ್ ಬರುತ್ತೆ, HainoTeko ಅದು ಬಾಕ್ಸು. ಇದರಲ್ಲಿ GPS, Play Store, Facebook, Wi-Fi, Instagram, YouTube, TikTok, X ಎಲ್ಲ ಇದೆ. ChatGPT ಸಹ ಇದೆ ಇದರಲ್ಲಿ. ತುಂಬ ಚೆನ್ನಾಗಿದೆ. ನಾವು ತೊಗೊಂಬಂದಿರೋದು ಬ್ಲ್ಯಾಕ್ ಕಲರು. ಇದು 4 GB RAM ಇದೆ, 64 GB internal memory ಇದೆ. ತುಂಬ ಚೆನ್ನಾಗಿರೋ ಮಾಡೆಲ್ ಸ್ಮಾರ್ಟ್ ವಾಚ್ ಇದು. ಅದೇ ಥರನೇ ಅಲ್ಟ್ರಾ ಸ್ಮಾರ್ಟ್ ವಾಚ್ ಅಲ್ಟ್ರಾ ಟೈಪಲ್ಲಿ ಬರೋದು. ಬಾಕ್ಸ್ ತುಂಬ ಚೆನ್ನಾಗಿದೆ. 5G smart watch ಅಂತ ಬರೆದಿದ್ದಾರೆ ಇಲ್ಲಿ. ಸೊ ತುಂಬ ಚೆನ್ನಾಗಿದೆ. ಎರಡು ಸ್ಟ್ರಾಪ್ ಕೊಟ್ಟಿದ್ದಾರೆ ನೋಡಿ, ಎರಡು ಸ್ಟ್ರಾಪ್ ಅದು ಫೋಟೋ ಇಲ್ಲಿ ಹಾಕಿದ್ದಾರೆ. ಅದೇ ಥರನೇ ಬಾಕಿ ಇನ್ನೇನಿದೆ ಅಂತ ನೋಡೋಣ, ಒಳಗಡೆ ಅನ್ಬಾಕ್ಸ್ ಮಾಡೋಣ. ಫಸ್ಟು ಬಾಕ್ಸ್ ಓಪನ್ ಮಾಡಾದ್ಮೇಲೆ ಹಿಂಗಿದೆ ಬಾಕ್ಸ್ ಒಳಗಡೆ ನೋಡಿ. ಇದರಲ್ಲಿ ಒಂದು ಸಿಲಿಕಾನ್ ಸ್ಟ್ರಾಪ್ ಕೊಟ್ಟಿದ್ದಾರೆ. ಅದೇ ಥರನೇ ಇನ್ನೊಂದು ಲೆದರ್ ಸ್ಟ್ರಾಪ್ ಕೂಡ ಕೊಟ್ಟಿದ್ದಾರೆ ನೋಡಿ. ನೋಡಿ, ಲೆದರ್ ಸ್ಟ್ರಾಪು ಅಷ್ಟೇ, ತುಂಬ ಕ್ವಾಲಿಟಿ ಇರೋ ಲೆದರ್ ಸ್ಟ್ರಾಪ್ ಕೊಟ್ಟಿದ್ದಾರೆ. ಆಮೇಲೆ ಇನ್ನೇನು ಬರುತ್ತಪ್ಪ ಅಂತ ಹೇಳಿದರೆ, ಇಲ್ಲೊಂದು ವಾರಂಟಿ ಕಾರ್ಡ್ ಪ್ರೊವೈಡ್ ಮಾಡಿದ್ದಾರೆ ನೋಡಿ. ಒಂದು HainoTeko ಒಂದು ವಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ. ಇಲ್ಲಿ ನೇಮು, ಅಡ್ರೆಸ್ಸು, ಆಮೇಲೆ ಇನ್ವಾಯ್ಸ್ ನಂಬರು, ಡೇಟ್ ಎಲ್ಲ ಹಾಕ್ಬಿಟ್ಟು ಸ್ಟಾಂಪ್ ಮಾಡಿಬಿಟ್ಟು ಕೊಡ್ತಾರೆ. ಆಮೇಲೆ ಇನ್ನೂ ಇರೋದು ಇಲ್ಲಿ ಯೂಸರ್ ಮ್ಯಾನ್ಯುವಲ್ ಎರಡೆರಡು ಹಾಕಿದ್ದಾರಪ್ಪ, ಕನ್ಫ್ಯೂಷನ್ ಆಗ್ಬಿಟ್ಟು ಹಾಕಿದ್ದಾರೋ ಗೊತ್ತಿಲ್ಲ. ಎರಡೆರಡು ಯೂಸರ್ ಮ್ಯಾನ್ಯುವಲ್ ಇದೆ. ಅದೇ ಥರನೇ ಒಂದು ಚಾರ್ಜಿಂಗ್ ಕೇಬಲ್ ಕೊಟ್ಟಿದ್ದಾರೆ, USB charging port ಕೊಟ್ಟಿದ್ದಾರೆ. ಆಮೇಲೆ ಇರೋದು ನಮ್ಮ ಸ್ಮಾರ್ಟ್ ವಾಚು. ಒಂದು ಸ್ಮಾರ್ಟ್ ವಾಚ್ ಕೊಟ್ಟಿದ್ದಾರೆ ನೋಡಿ, ಈ ಒಂದು ಟೈಪಲ್ಲಿ ಬರುತ್ತೆ ಸ್ಮಾರ್ಟ್ ವಾಚು. ಆಮೇಲೆ ಇದೇನಪ್ಪ ಅಂತ ಇದು ನಾನು ನೋಡುವಾಗ ನನಗೆ ಗೊತ್ತಾಗಿಲ್ಲ ಏನು ಅಂತ, ಆಮೇಲೆ ಹೇಳ್ಕೊಡ್ತೀನಿ ಏನು ಅಂತ, ಇಲ್ಲಿ ಇರಲಿ. ಸೊ ಜಸ್ಟ್ ನಾವು ಏನು ಮಾಡೋಣ, ಫಸ್ಟು ಇದನ್ನ ಒಂದು ಸಲ ತೆಗೆದ್ಬಿಟ್ಟು ಆನ್ ಮಾಡಿ ನೋಡೋಣ ಏನಾಗುತ್ತೆ ಅಂತ. ಚಾರ್ಜ್ ಇರಲ್ಲ ಅನಿಸುತ್ತೆ, ನಾನು ಶಾರ್ಟ್ ವೀಡಿಯೋ ಮಾಡಿದ್ದೆ ಮೊನ್ನೆ ಇದರದ್ದು. ಸೊ ನಾನು ಆಫ್ ಮಾಡಿ ಮಡ್ಗಕ್ಕೆ ಮರ್ತೋಗ್ಬಿಟ್ಟಿದ್ದೀನಿ. ನೋಡೋಣ ಏನು ಹೆಂಗೆ ಅಂತ. ಆನ್ ಆಗ್ತಾಯಿದೆ ಗೈಸ್, ನೋಡಿ ಆನ್ ಆಗ್ತಾಯಿದೆ, ಕ್ಲಾರಿಟಿ ಕೂಡ ಇದೆ.
ವಾಚ್ ಎ ವ್ಯೂ, ಹಾಂ, ವಾಚ್ ಎ OS ಅಂತ ಬರ್ತಾ ಇದೆ ನೋಡಿ ಇಲ್ಲಿ. HainoTeko ಅದು ಚೆನ್ನಾಗಿರುತ್ತೆ. ಆ್ಯಂಡ್ರಾಯ್ಡ್ ಸ್ಟಾರ್ಟಿಂಗ್ ಅಂತ ಇದೆ. ಸೇಮ್ ಫೋನ್ ಹೆಂಗೆ ಆನ್ ಆಗಿ ಬರುತ್ತೆ ಅದೇ ಥರನೇ ಇದೆ ನೋಡಿ. ಇಲ್ಲಿ ಮೇಲ್ಗಡೆ ಬ್ಯಾಟ್ರಿದು ಇದು ತೋರಿಸುತ್ತೆ, ಸಿಂಬಲ್ ತೋರಿಸ್ತಾ ಇದೆ. ಅದೇ ಥರನೇ ಇಲ್ಲಿ ಡಿಸ್ಪ್ಲೇ ತೋರಿಸುತ್ತೆ. ಚಾರ್ಜ್ ಇಲ್ಲ ಅನಿಸುತ್ತೆ ನೋಡಿ. ಇದರಲ್ಲಿ ಬೇಜಾನ್ ಅಪ್ಲಿಕೇಶನ್ಸ್ ಇದರಲ್ಲೇ ಇದೆ. ಕಾಂಟ್ಯಾಕ್ಟು, ಫೋನು, ಗ್ಯಾಲರಿ ಎಲ್ಲ ಇದೆ. ಸೊ ಇಲ್ಲಿ Wi-Fi ಇದೆ. Wi-Fi ಕನೆಕ್ಟ್ ಮಾಡಿಬಿಟ್ಟು ನಮಗೇನಾದರೂ ಅಪ್ಲಿಕೇಶನ್ಸ್ ಬೇಕಾದರೆ ಡೌನ್ಲೋಡ್ ಮಾಡ್ಕೊಬೋದು. ನಾನು ಮೊನ್ನೆ PUBG download ಮಾಡಿದ್ದೆ ನೋಡಿ. ಓಪನ್ ಆಗುತ್ತೆ, ಬಟ್ ಆಡೋಕ್ಕಾಗಲ್ಲ. ಅಷ್ಟು ಕೆಪಾಸಿಟಿ ಇದೆಯಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡೋಕ್ಕೆ ನಾನು ಡೌನ್ಲೋಡ್ ಮಾಡಿರೋದು. PUBG download ಮಾಡಿಬಿಟ್ಟು ಯೂಸ್ ಮಾಡೋಕ್ಕಾಯ್ತದ ಅಂತ. ಸೊ ಯೂಸ್ ಮಾಡೋಕ್ಕಾಗಲ್ಲ, ಏಕೆ ಅಂದರೆ ಒಂದು ಸ್ಕ್ರೀನ್ ರೆಸಲ್ಯೂಷನೇ ತುಂಬ ಸಣ್ಣದಲ್ವ. ಅದೇ ಥರನೇ ಅಷ್ಟೊಂದು ಹೆವಿಯಾಗೇನಿಲ್ಲ, ಸ್ಮಾರ್ಟ್ ವಾಚೇ ಅಷ್ಟೇ. ಆಮೇಲೆ ನಮ್ದು ಯಾವುದಾದ್ರೂ ಕಟ್ಟಾಗೋ ಸಿಮ್ಗಳೇನಾದರೂ ಇದ್ದರೆ ಅದನ್ನ ಇದ್ರಲ್ಲಿ ಹಾಕ್ಬಿಟ್ಟು ಇಟ್ಕೊಬೋದು ಅಷ್ಟೇ. ಅಲ್ಲದೆ ಇನ್ನೇನು ಯೂಸ್ ಇಲ್ಲ. ಇದರಿಂದ ಕಾಲ್ ಮಾಡ್ಕೊಬೋದು, ಅದೇ ಥರನೇ ರಿಸೀವ್ ಮಾಡ್ಬಿಟ್ಟು ಮಾತಾಡ್ಕೊಬೋದು. ತುಂಬ ಚೆನ್ನಾಗಿದೆ ಸ್ಮಾರ್ಟ್ ವಾಚು. ಸ್ಮಾರ್ಟ್ ವಾಚಾಗಿ ಯೂಸ್ ಮಾಡ್ತೀನಿ ಅಂದರೆ ತುಂಬ ಚೆನ್ನಾಗಿದೆ. ಅದೇ ಥರನೇ ಇದರಲ್ಲಿ ಎರಡು ಕ್ಯಾಮ್ರಾ ಬರುತ್ತೆ. ಫ್ರಂಟಲ್ಲೂ ಕ್ಯಾಮ್ರಾ ಇದೆ, ಇಲ್ಲಿ ಬ್ಯಾಕಲ್ಲೂ ಕ್ಯಾಮ್ರಾ ಕೊಟ್ಟಿದ್ದಾರೆ ನೋಡಿ. ಬ್ಯಾಕ್ ಸೈಡ್ ಕ್ಯಾಮ್ರಾ ಕೂಡ ಕೊಟ್ಟಿದ್ದಾರೆ. ಅದೇ ಥರನೇ ಫ್ರಂಟ್ ಕ್ಯಾಮ್ರಾ ಹೆಂಗೆ ಬರೋದು ಅಂದರೆ, ಇದು ಜಸ್ಟ್ ಇಲ್ಲಿಂದ ಒಂದು ಪಾಪಪ್ ಮಾಡಿದರೆ ಕ್ಯಾಮ್ರಾ ಆಚೆ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿಂದ ಹಿಂಗೆ ಹೇಳಿದ್ರೆ ಕ್ಯಾಮ್ರಾ ಓಪನ್ ಆಗಿ ಬರುತ್ತೆ. ಇಲ್ಲಿ ನೋಡಿ, ನೋಡಿದ್ರ ಪಾಪಪ್ ಮಾಡ್ಕೊಂಡು ಬರ್ಬೋದು. ಈ ಥರನೇ ಕ್ಯಾಮ್ರಾ ತೆಗ್ದ್ಬಿಟ್ಟು ಆಚೆ ಇಟ್ಕೊಂಡು ಮಾಡ್ಕೊಬೋದು, ಯೂಸ್ ಮಾಡ್ಕೊಬೋದು. ಫ್ರಂಟ್ ಕ್ಯಾಮ್ರಾ ಅದೇ ವೀಡಿಯೋ ಕಾಲೆಲ್ಲ ಮಾಡುವಾಗ ಇದು ಜಸ್ಟ್ ಒಂದು ಸಲ ಹೇಳಿದ್ರೆ ಇಲ್ಲಿ ಓಪನ್ ಆಗುತ್ತೆ. ಹಿಂಗೆ ಕ್ಲೋಸ್ ಮಾಡಿದರೆ ಕ್ಲೋಸ್ ಆಯ್ತದೆ. ಅದೇ ಥರನೇ ಇಲ್ಲಿ ಸಿಮ್ದು ಅಷ್ಟೇ. ಇದು ಈ ಒಂದು ಟೂಲ್ಸ್ ನಾನು ಹೇಳಿದ್ನಲ್ಲ, ಅದು ಏನಕ್ಕೆ ಯೂಸ್ ಆಗುತ್ತೆ ಅಂದರೆ ಜಸ್ಟ್ ಇದನ್ನ ಸಿಮ್ ರಿಮೂವ್ ಮಾಡೋಕ್ಕೆ, ಸಿಮ್ ಟೂಲ್ನ ರಿಮೂವ್ ಮಾಡೋಕ್ಕೆ ಇದು ಯೂಸ್ ಆಗುತ್ತೆ. ಇಲ್ಲ ಉಗುರಿದ್ರೆ ಅದರಿಂದನೇ ಯೂಸ್ ಮಾಡ್ಕೊಬೋದು ನೋಡಿ. ಇಲ್ಲಿಂದ ಜಸ್ಟ್ ಇದ್ರ ಒಳಗಡೆ ಹಾಕ್ಬಿಟ್ಟು ಹಿಂಗೆ ಓಪನ್ ಮಾಡ್ಕೊಬೋದು, ಆಯಿತಾ? ತೋರಿಸ್ತೀನಿ. ಇಲ್ಲಿ ನೋಡಿ, ಇಷ್ಟೇ. ಇಲ್ಲಿಂದ ಇದು ತೆಗೆದ್ರೆ ಒಂದು ಸಿಮ್ ಹಾಕೊಬೋದು ನೋಡಿ, ಒಂದು ಸಿಮ್ ಕೂಡ ಹಾಕ್ಕೊಬೋದು, SIM card ಹಾಕ್ಕೊಬೋದು. ಚೆನ್ನಾಗಿದೆ, ವರ್ತಾಗಿದೆ. ಪ್ರೈಸ್ ಕೂಡ ನಾನು ಹೇಳ್ತೀನಿ, ಪ್ರೈಸು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರಾದರೂ ದುಬೈಯಲ್ಲಿದ್ದರೆ ಅವಶ್ಯಕತೆ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಆಮೇಲೆ ಇನ್ನೇನಾದರೂ ಪ್ರಾಡಕ್ಟ್ಗಳು ನಿಮಗೆ ಇಷ್ಟ ಇರೋ ಪ್ರಾಡಕ್ಟ್ಗಳು ಅನ್ಬಾಕ್ಸಿಂಗ್ ಮಾಡಬೇಕಂದ್ರೆ ಅದ್ರ ಬಗ್ಗೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ ಅನ್ಬಾಕ್ಸ್ ಮಾಡೋಕ್ಕೆ. ನನ್ನ ಫಸ್ಟ್ ವೀಡಿಯೋ ಕನ್ನಡ ವೀಡಿಯೋ ಹೆಂಗಿದೆ ಅಂತ ನೀವೇ ಕಮೆಂಟ್ ಬಾಕ್ಸಲ್ಲಿ ಹೇಳಬೇಕು. ನಮಗೆ ಜಾಸ್ತಿ ಡಿಟೇಲಿಂಗ್ ಆಗಿ ಏನು ನಾನು ಹೋಗಿಲ್ಲ, ಡಿಟೇಲಾಗಿ ನಾನು ಇದರಲ್ಲಿ ಹೇಳೋಕ್ಕೇನು ಹೋಗಿಲ್ಲ. ಸೊ ವೀಡಿಯೋ ಲೆಂತ್ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ನಾನೇನು ಡೀಟೇಲಾಗಿ ಮಾತಾಡಿಲ್ಲ. ಸೊ ಆ್ಯಂಡ್ರಾಯ್ಡ್ ವರ್ಷನ್ ಕೂಡ ಒಂದು ಸಲ ನೋಡ್ಬಿಡೋಣ. ಓಕೆ, ಇವಾಗ PUBG ಇಲ್ಲಿ ಪ್ಲೇ ಆಗ್ತಾಯಿದೆ. PUBGನ ಕ್ಯಾನ್ಸಲ್ ಮಾಡಿಬಿಟ್ಟು ಆಮೇಲೆ ಬರ್ತೀನಿ, ಆಯಿತಾ?
ಇಲ್ಲಿ ನೋಡಿ, Telegram ಇದೆ, ಫೈಲ್ಸ್ ಇದೆ, ಎಲ್ಲನೂ ಇದೆ. ಇಲ್ಲಿ ಇಲ್ಲದೇ ಇರೋದು ಯಾವುದೂ ಇಲ್ಲ. ಸೆಟ್ಟಿಂಗ್ಸ್ಗೆ ಹೋಗ್ಬಿಟ್ಟು ನಮಗೆ ಆ್ಯಂಡ್ರಾಯ್ಡ್ ವರ್ಷನ್ ಯಾವುದು ಅಂತ ಒಂದು ಸಲ ಚೆಕ್ ಮಾಡೋಣ. ಆ್ಯಂಡ್ರಾಯ್ಡ್ ಅಬೌಟ್ಗೆ ಹೋಗ್ಬಿಟ್ಟು ಅಬೌಟ್ ವಾಚ್ಗೆ ಹೋದರೆ ಇಲ್ಲಿ ಗೊತ್ತಾಗುತ್ತೆ. ಸಾಫ್ಟ್ವೇರ್ 2.0.1 ಅಂತೆ. ಮೆಮೊರಿ, HainoTeko, IMEI number ಎಲ್ಲ ಇದೆ. ಅದೇ ಥರನೇ ಬ್ಯಾಕ್ ಬಟನ್ ನೋಡಿ, ಸಿಸ್ಟಮ್ ಆಪ್ರೇಷನ್ಸಲ್ಲಿ ಫೈಲು, ರಿಬೋಟು, ಫ್ಯಾಕ್ಟ್ರಿ ರೀಸೆಟ್ಟು ಎಲ್ಲ ಇದೆ. ಅದೇ ಥರನೇ ಎಲ್ಲಪ್ಪ ಇದು, ಎಲ್ಲಪ್ಪ ಇದು ತೋರಿಸ್ತಾ ಇಲ್ವಲ್ಲ. ಆ್ಯಂಡ್ರಾಯ್ಡ್ ವರ್ಷನ್ ಎಷ್ಟು ಅಂತ ತೋರಿಸ್ತಾ ಇಲ್ಲ. ಡಿವೈಸ್ ಅಪ್ಡೇಟ್ ನೋಡೋಣ. ವಾಚ್ ವರ್ಷನ್ನು 2ನೇ ಅನಿಸುತ್ತೆ. ವಾಚ್ ವರ್ಷನ್ ಬೇರೆ ಇಲ್ಲ, 2ನೇ ಅನಿಸುತ್ತೆ. ಚೆನ್ನಾಗಿದೆ. ಓಕೆ, ಏನೋ ಕ್ವಾಲಿಟಿಯಲ್ಲಿರೋದೊಂದು ಸ್ಮಾರ್ಟ್ ವಾಚೆ. ಇದರಲ್ಲಿ ಸೌಂಡ್ ರೆಕಾರ್ಡರ್ ಕೂಡ ಇದೆ. ಎಮರ್ಜೆನ್ಸಿ ಪರ್ಪಸ್ಗೆ ನಮಗೆ ರೆಕಾರ್ಡ್ ಮಾಡ್ಕೊಬೋದು. ಅದೇ ಥರನೇ ವೀಡಿಯೋ ರೆಕಾರ್ಡಿಂಗ್ ಇದೆ. ವೀಡಿಯೋ ರೆಕಾರ್ಡಿಂಗು ಇಲ್ಲ, ಇವಾಗ ಯಾವುದು ಡೌನ್ಲೋಡ್ ಮಾಡಿಲ್ಲ. ಫ್ರಂಟು ಬ್ಯಾಕು ಕ್ಯಾಮ್ರಾಗಳಿದೆ, ನಾನು ತೋರಿಸ್ಕೊಡ್ತೀನಿ. ಇದು ಬ್ಯಾಕ್ ಕ್ಯಾಮ್ರಾ ನೋಡಿ, ವಿಡಿಯೋ ಬ್ಯಾಕ್ ಕ್ಯಾಮ್ರಾ ಇದು. ಇದು ಫ್ರಂಟ್ ಕ್ಯಾಮ್ರಾ. ಫ್ರಂಟ್ ಕ್ಯಾಮ್ರಾ ನಾನು ಕ್ಲೋಸ್ ಮಾಡಿದ್ದೀನಿ. ಬ್ಯಾಕ್ ಕ್ಯಾಮ್ರಾ ಒಂದು ಸಲ ಫ್ರಂಟ್ ಕ್ಯಾಮ್ರಾ ಓಪನ್ ಮಾಡಿಬಿಟ್ಟು ತೋರಿಸ್ಕೊಡ್ತೀನಿ. ಇದು ನೋಡಿ, ಫ್ರಂಟ್ ಕ್ಯಾಮ್ರಾ ಇಷ್ಟೊಂದು ಕ್ಲಾರಿಟಿ, ಅಷ್ಟೊಂದು ಕ್ಲಾರಿಟಿ ಏನಿಲ್ಲ, ನಾರ್ಮಲ್ ಕ್ಲಾರಿಟಿನೇ ಇರೋದು. ಹೆವಿಯಾಗಿ ಕ್ಯಾಮ್ರಾ ಕ್ಲಾರಿಟಿ ಏನು ಇದರಲ್ಲಿ ಸಿಗಲ್ಲ ಅನಿಸುತ್ತೆ. ಸೊ ನಿಮ್ಗೆ ಇಷ್ಟ ಆಯಿತು ಅಂದರೆ ಖಂಡಿತವಾಗ್ಲೂ ಮೆಸೇಜ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ನಂಬರು ಆಮೇಲೆ ಪ್ರೈಸ್ಗಳೆಲ್ಲ ಕೊಟ್ಟಿರ್ತೀನಿ. ಇಲ್ಲಾಂದರೆ ಇವಾಗಲೇ ಹೇಳ್ಕೊಡ್ತೀನಿ ಪ್ರೈಸ್ ಎಷ್ಟು ಅಂತ. ಓಕೆ, ಇದ್ರದ್ದು ಸ್ಟ್ರಾಪ್ ಕೂಡ ತುಂಬ ಚೆನ್ನಾಗಿರೋ ಕ್ವಾಲಿಟಿ ಆಯಿತಾ. ಸಿಲಿಕಾನ್ ಸ್ಟ್ರಾಪು ಅಷ್ಟೇ, ಈ ಲೆದರ್ ಸ್ಟ್ರಾಪು ಅಷ್ಟೇ, ತುಂಬ ಚೆನ್ನಾಗಿದೆ. ಸೊ ಅವಶ್ಯಕತೆ ಇರೋರು ಕಾಂಟ್ಯಾಕ್ಟ್ ಮಾಡಿ. 150 AEDಗೆ all over UAE free delivery ಮಾಡಿಕೊಡ್ತೀವಿ. ಡಿಸ್ಕ್ರಿಪ್ಷನಲ್ಲೋ ಇಲ್ಲಾಂದರೆ ಸ್ಕ್ರೀನಲ್ಲೋ ನಂಬರ್ ಕೊಟ್ಟಿರ್ತೀನಿ. UAE ಮಾತ್ರ ಡೆಲಿವರಿ ಫ್ರೀ ಇದೆ. ಅವಶ್ಯಕತೆ ಇರೋರು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಫಸ್ಟ್ ವೀಡಿಯೋ ಹೆಂಗಿದೆ ಅಂತ ಕಮೆಂಟ್ ಮಾಡೋಕ್ಕೆ ಮರಿಬೇಡಿ. Bye from Kannadiga.